ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ಮಹಾಪುರಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಹಾಂ, ನಮಸ್ಕಾರ.
ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಸತ್ಯವತಿ KR. ನನ್ನ ಹೆಸರು ಸತ್ಯವತಿ KR.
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 ಎಲ್ಲಿ ತಾವಿರೋದು? ಎಲ್ಲಿ?
ಇಲ್ಲೇ ಎಲಿಗೆಂಟ್ ವ್ಯಾಲಿ ಅಪಾರ್ಟ್ಮೆಂಟ್ ಅಂತಿದೆ ಅಲ್ಲಿ.
ಎಲಿಗೆಂಟ್ ವ್ಯಾಲಿ. ಹಾಂ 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 ಓಕೆ, ರಾಜರಾಜೇಶ್ವರಿ ನಗರ.
ನಗರ, ಹೌದು.
ಹಾಂ, ರಾಮನಗರ. ನಿಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಮ್ಮ.
ಆಯಿತು, ಕೇಳಿ ಕೇಳಿ.
ಮೊದಲನೇ ಪ್ರಶ್ನೆ ತಮಗೆ, ಶ್ರೀಮದ್ ಭಾಗವತ ಅಧ್ಯಯನ ಶ್ರವಣದಿಂದ, ಶ್ರೀಮದ್ ಭಾಗವತ ಅಧ್ಯಯನ ಶ್ರವಣದಿಂದ ಉಂಟಾಗುವ ಪ್ರಯೋಜನವೇನು?
ಹ್ಞೂ ಹ್ಞೂ ಶ್ರೀಮದ್ ಭಾಗವತ ಶ್ರವಣದಿಂದ ಮೋಕ್ಷವು ದೊರೆಯುತ್ತದೆ ಮತ್ತು ಇದರಲ್ಲಿ ಶ್ರೀಹರಿಯ ಮಹಿಮೆಯನ್ನು ಕೇಳುವುದರಿಂದ ನಮಗೆ ಆನಂದ ಉಂಟಾಗುತ್ತದೆ.
ಅಲ್ಲ, ಮೋಕ್ಷನೇ ಸಿಗುತ್ತೆ ಅಂದಮೇಲೆ ಬಾಕಿದೆಲ್ಲ ಅಲ್ಪ ಅಲ್ವಾ ಅದ್ರ ಮುಂದೆ?
ಹ್ಞೂ ಹಾಂ, ಅದೇ ಅದೇ ಅದೇ.
ಅಂದರೆ ಯಾಕೆ ಹಂಗೆ ಹೇಳಿದ್ರು ಅಂತಂದರೆ, ಏನಾದರೇನು ಮೋಕ್ಷವಿಲ್ಲ, ಜ್ಞಾನವಿಲ್ಲದೆ ಮೋಕ್ಷವಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಇಲ್ಲ, ಹ್ಞೂ ಇಲ್ಲ, ಜ್ಞಾನ. ಹಾಂ,
ಆದರೆ ಇಲ್ಲಿ ಮೋಕ್ಷ ಕೊಡುವಂಥ ಇದು ಯಾವುದು? ಭಾಗವತ. ಅದರಲ್ಲಿ ಏನಂದರೆ ಶ್ರೀಮದ್ ಭಾಗವತ ಅಧ್ಯಯನ ಶ್ರವಣದಿಂದ ಮೋಕ್ಷ ದೊರಕ್ತದೆ, ಇನ್ನು ಬಾಕಿದಕ್ಕೆ ಸಿಗಲ್ಲೇನು ಅಲ್ವಾ?
ಶ್ರವಣ ದೊರಕು. ಹ್ಞೂ
ಹಾಗೆ ಶ್ರೀ ಹರಿಯ ಮಹಿಮಾ ಶ್ರವಣದಿಂದ ಹೆಂಗೆ ಶ್ರವಣದಿಂದ ಉಂಟಾಗುವ ಮೋಕ್ಷ ಸದೃಶ ಆನಂದ ನಮಗಾಗತ್ತೆ, ಪರಮಾನಂದ ಆಗುತ್ತೆ.
ಮಹಿಮಾ ಶ್ರವಣದಿಂದ ಶ್ರವಣ ಉಂಟಾಗುತ್ತೆ. ಹೌದು,
ಆ ಪ್ರಯೋಜನನೇ ಎಲ್ಲಕ್ಕಿಂತ ದೊಡ್ಡದು ಅಂತ ಸರಿಯಾದ ಉತ್ತರ.
ರೈಟ್.
ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ ತಮಗೆ.
Okay okay.
ಚಿನ್ನದ ಮಂಟಪ ನೋಡು, ರನ್ನದ ಕೆತ್ತನೆ ನೋಡು, ಚಿನ್ನದ ಮಂಟಪ ನೋಡು, ರನ್ನದ ಕೆತ್ತನೆ ನೋಡು, ಮುತ್ತಿನಂತೆ ಹೊಳೆಯುವ ಅಯೋಧ್ಯೆ ನಗರಿಯ ನೋಡು, ಚಿನ್ನದ ಮಂಟಪ ನೋಡು, ರನ್ನದ ಕೆತ್ತನೆ ನೋಡು, ಮುತ್ತಿನಂತೆ ಹೊಳೆಯುವ ಅಯೋಧ್ಯೆ ನಗರಿಯ ನೋಡು, ನಲಿಯುತ್ತ ಇರುವ ಮುಕ್ತರ ಅನಂತ ಜೀವರಾಶಿಯ ಬದರಿ ವಿಶಾಲ ಸ್ಥಾನದಲ್ಲಿ ರಮೆಗಿಂತ ಮಿಗಿಲಾದ ಮಾತೆ ಇಲ್ಲ, ರಮೆಗಿಂತ ಮಿಗಿಲಾದ ಮಾತೆ ಇಲ್ಲ.
ಮಾತೆ ಇಲ್ಲ.
ಯಾಕಿಲ್ಲಿ ಎಂಥ ಆನಂದ ಆಗುತ್ತೆ ಅಂತ ಹೇಳಿದ್ರು?
ಹ್ಞೂ
ನೋಡ್ರಿ, ಚಿನ್ನದ ಮಂಟಪ ನೋಡ್ರಿ, ಇದನ್ನು ನೋಡ್ರಿ, ಅಲ್ಲಿ ಏನಂದ್ರೆ ಎಲ್ಲ ಸುವರ್ಣಮಯ.
ಮಂಟಪದ. ಹ್ಞೂ ಅಯೋಧ್ಯೆಯಲ್ಲಿ.
ಅವನು ಅಯೋಧ್ಯೆಯಲ್ಲಿ ಹಾಗೆ ಪರಮಾತ್ಮ ಕೂಡ ಸುವರ್ಣಮಯ.
ಹ್ಞೂ ಹ್ಞೂ
ಅಂಥ ಆನಂದ ನಮಗಾಗತ್ತೆ ಅಂತ ಅನ್ನೋದನ್ನು ಹೇಳ್ತಾರೆ ಇಲ್ಲಿ.
ಹ್ಞೂ
ಎರಡನೇ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ.
ಹ್ಞೂ
ಭಾಗವತ ಪುರಾಣವು ಯಾವುದಕ್ಕೆ ಸಮವೆನಿಸಿದ್ದು, ಏನನ್ನು ನಿರೂಪಿಸುವುದು ಎಂದು ಶುಕಮುನಿಗಳು ಪರೀಕ್ಷಿತನಿಗೆ ಹೇಳಿದರು. ಭಾಗವತ ಪುರಾಣವು ಯಾವುದಕ್ಕೆ ಸಮವೆನಿಸಿದ್ದು, ಏನನ್ನು ನಿರೂಪಿಸುವುದು ಎಂದು ಶುಕಮುನಿಗಳು ಪರೀಕ್ಷಿತನಿಗೆ ಹೇಳಿದರು.
ಹ್ಞೂ ಹ್ಞೂ ಭಾಗವತವು ವೇದಕ್ಕೆ ಸಮಾನವೆಂದು.
ವೇದಕ್ಕೆ ಸಮ ಅಂತ ಹೇಳಿದರು.
ವೇದಕ್ಕೆ ಸಮಾನ. ಇದು ಶ್ರೀಹರಿಯ ಮಹಿಮೆಯನ್ನು ನಿರೂಪಿಸುತ್ತದೆ.
ಶ್ರೀಹರಿ ಎಂಥವನವನು?
ಶ್ರೀಹರಿ ಅವನು ಸಕಲ ಕಲಾವಲ್ಲಭ.
ಹೌದು, ಇಲ್ಲಿ ಏನಂತ ಹೇಳಿದ್ರು?
ಹ್ಮ್.
ಗುಣಪೂರ್ಣನಾದ ಶ್ರೀಹರಿ, ಅವನಲ್ಲಿ ದೋಷನೇ ಇಲ್ಲ, ಎಲ್ಲ ಗುಣಗಳೇ ಗುಣಪೂರ್ಣನಾದ ಶ್ರೀಹರಿಯ ಮಹಿಮೆಯನ್ನೇ ನಿರೂಪಿಸುವುದು ಅಂತ ಯಾರು ಹೇಳ್ತಾರೆ?
ಗುಣಪೂರ್ಣನ. ಹಾಗೆ ಅದು ಅಂತ ಹಾಂ, ಶುಕಮುನಿಗಳು ಹೇಳ್ತಾರೆ.
ಶುಕಮುನಿಗಳು ಹೇಳ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಇನ್ನು ನಿಮಗೆ ಮೂರನೇ ಪ್ರಶ್ನೆ,
ಹ್ಞೂ ಹ್ಞೂ ಹ್ಞೂ
ವಿದುರನು ತನ್ನ ಅಣ್ಣನಾದ ಧೃತರಾಷ್ಟ್ರನಿಗೆ ಮಾಡಿದ ಉಪದೇಶವು ಏನೆಂದು ಜಗತ್ತಿನಲ್ಲಿ ಪ್ರಸಿದ್ಧವಾಯಿತು? ವಿದುರನು ತನ್ನ ಅಣ್ಣನಾದ ಧೃತರಾಷ್ಟ್ರನಿಗೆ ಮಾಡಿದ ಉಪದೇಶವು ಏನೆಂದು ಜಗತ್ತಿನಲ್ಲಿ ಪ್ರಸಿದ್ಧವಾಯಿತು?
ಹ್ಞೂ ವಿದುರನ ನೀತಿಯೆಂದೇ ಪ್ರಸಿದ್ಧಿಯಾಯಿತು.
ವಿದುರ ನೀತಿ ಎಂದೇ ಪ್ರಸಿದ್ಧವಾಯಿತು.
ವಿದುರ ನೀತಿಯೆಂದೇ ಪ್ರಸಿದ್ಧಿ.
ಸರಿಯಾದ ಉತ್ತರ. ಯಾಕೆಂದರೆ ಆ ರೀತಿ ವಿದುರನು ಯಾವಾಗಲೂ ನೀತಿಯನ್ನೇ ಹೇಳ್ತಾ ಇರ್ತಾನೆ, ಒಳ್ಳೆಯದನ್ನೇ ಹೇಳ್ತಾ ಇರ್ತಾನೆ. ಹಂಗೆ ಮಾಡಬೇಡ, ಧೃತರಾಷ್ಟ್ರನಿಗೆ ಮೋಹ ಮಗನ ಮೇಲೆ, ಹಂಗೆ ಮಾಡಬೇಡ ಅಂತ ಹೇಳಿ ಬೇಕಾದಷ್ಟು ಹೇಳ್ತಾನೆ.
ಹ್ಞೂ
ಆದರೆ ಅವನು ಕೇಳೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಅದರಿಂದ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೋತಾನೆ ಅಂತ ಇಲ್ಲಿ ಹೇಳ್ತಾರೆ.
ಸಿಕ್ಕಾಕೊತಾನೆ. ಹ್ಞೂ
ಓಕೆ, ಈಗ ತಮಗೆ ಕೊನೆ ಪ್ರಶ್ನೆ
ಹ್ಞೂ ಹ್ಞೂ
ಬರಲ, ಕೇಳಲ ಕೊನೆ ಪ್ರಶ್ನೆ?
ಹಾಂ ಹಾಂ, ಕೇಳಿ.
ಪರಮಾತ್ಮನು ನಾಮರಹಿತನು ಹೇಗೆ? ಪರಮಾತ್ಮನು ನಾಮರಹಿತನು ಹೇಗೆ?
ಹ್ಞೂ ನಾಮರಹಿತನು ಅಂತಂದರೆ ಹೆಸರಿಲ್ಲ ಅಂತನಾ?
ಹ್ಞೂ ಹ್ಞೂ ಹೌದು ಹೌದು. ಹಾಂ,
ಅದು
ಹೇಗೆ
ಹ್ಞೂ
ಹೇಳ್ತೀರಾ? ನಾ ಹೇಳ?
ನೀವೇ ಹೇಳಿ.
<laughs> ನೀವೇ ಹೇಳಿದ್ರೆ ಸುಸೂತ್ರ ಅಂತ. ಅಂದರೆ ಕೇವಲ
ಅವನು ಆತ್ಮದಲ್ಲಿ ಇದ್ದಾನಲ್ಲ, ಅದಕ್ಕೆ ಅಂತ ಅದಲ್ಲ.
ಅಲ್ಲ, ಏನಂದರೆ ನೋಡ್ರಿ, ಪರಮಾತ್ಮನ ನಾಮರಹಿತ ಹೇಗೆ ಅಂತ ಕೇಳಿದರು.
ಹ್ಞೂ
ಕೇವಲ ಲೋಕದಲ್ಲಿಯೇ ಕಂಡುಬರುವಂತಹ ಅಸ್ವತಂತ್ರವಾದ ಅಲ್ಪವಾದ ಪ್ರವೃತ್ತಿ ನಿವೃತ್ತವುಳ್ಳ ನಾಮ ಶ್ರೀಹರಿಗೆ ಇಲ್ಲದಿರುವುದರಿಂದ ನಾಮರಹಿತನು ಅಂತ ಕರೆಸ್ಕೋತಾನೆ ಅಲ್ವಾ?
ಹ್ಞೂ ಹಾಂ, ಹೆಸರು ಹೌದಾ? ಹಾಂ ಹಾಂ.
ಓಕೆ, ಸರಿಯಾದ ಉತ್ತರ ನಂದು. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ಭಾಗವತ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
Thank you, thank you madam.
ಜಯವಾಗಲಿ, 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 ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.
ಪುರಂದರ ದಾಸರೇ ಗತಿಯು ನಮಗೆ, ಕಾಸು ಮೀಸವು ಬೇಡದಂಥ ಸಿರಿ ಪುರಂದರ.
ದಾಸರೇ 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 ಗತಿಯು ನಮಗೆ.